ಮುಂಜಾನೆಗೆ 9 ಗಂಟೆನೇ ಹೇಳಿಬಿಟ್ಟಿತ್ತ ಹುಡುಗಿ, ಟೈಮ್ ಆದ್ರಲ್ಲೇ ನಮ್ದು 11 ಆತು. ಏನು ಮುಗಿದು ಹೋತ ಏನೈತೆ, ನಡ್ರಿ ಬಡ ಬಡ ಹೋಗೋಣ್ರಿ, ಪಾಪ ಕರೆದು ಹೋಗಿತ್ತದ ಬನ್ನಿಮುಟ್ಟ ಬಂದ. ನೀವೇ ಯಾಕೆ ಇಷ್ಟೊತ್ತು ಮಾಡಿದ್ರಿ? ಯವ್ವ ಯಾಕ ಏನು ಕೇಳ್ತಿದೀವ ಯವ್ವ, ಆ ಹುಡುಗಿನ ರೆಡಿ ಮಾಡಿ ಶಾಲೆಗೆ ಕಳಿಸ್ಬೇಕು. ಅದು 8:30 ಶಾಲೆಗೆ ಹೋಗತಿ. ನನ್ನ ಗಂಡ ಆಫೀಸಿಗೆ ಹೋಗ್ತಾನ 9 ಗಂಟೆಗೆ, ಅವ್ನು ರೆಡಿ ಮಾಡಿ ಕಳಿಸ್ಬೇಕು. ಮತ್ತು ಮನ್ಯಾಗಿನ ಕೆಲಸಕ್ಕೆ 2 ತಾಸಲ್ಲಿ ಮನ್ಯಾಗಿನ ಕೆಲಸನ ಆಕತ್ತ. ಮತ್ತೆ ಬಂದು ಮೇಕಪ್ ಮಾಡ್ಕೊಂಡ್ ಬಂದು ಮನ್ಯಾಗ ಕೆಲಸ ಮಾಡಕತ್ತನ, ಅಡ್ಡಾಡ್ ಎಲ್ಲರಿಗೂ ತೋರ್ಸೋದು ಬೇಡನ. ಹಿಂಗಾಗಿ ನಮ್ಮ ಮನ್ಯಾಗ ಕೆಲಸ ಎಲ್ಲ ಮಾಡಿಟ್ಟ ಬನ್ನಿವ ಇವತ್ತು. ಅಲ್ಲ ಯಾಕ ನಾನು ನೋಡಾಕ ಇಷ್ಟು ಚಂದ ಅದ, ನೀ ಬೆನ್ನಿ ಉಂಡಿದ್ದಂಗೆ. ನಾ ಮೇಕಪ್ ಮಾಡ್ಕೊಂಡ್ರೆ ಇನ್ನೂ ಎಷ್ಟು ಚಂದ ಕಾಣ್ಬೋದಲ್ಲ, ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊ. ನನ್ನ ಗಂಡಗಂತಿ ರಾತ್ರಿ ಎಲ್ಲ ಮಕ್ಕೊಳಕ ಬಿಟ್ಟಿಲ್ಲ. ನಾ ಹೆಂಗೆ ಕಾಣ್ಬೋದ್ರಿ ಇಮ್ಯಾಜಿನ್ ಮಾಡ್ಕೊ, ನಾ ಹೆಂಗೆ ಕಾಣ್ಬೇಕ್ರಿ ಇಮ್ಯಾಜಿನ್ ಮಾಡ್ಕೊರಿ ಅಂತ ಬರೀ ಹಿಂಗೆ ಹೇಳೀನಿ. ನನ್ನ ಗಂಡ ಸೀಟಿಗೆ ಅದು ಕಡಿಗೂ ನೀವು ಏನಾರ ತೊಗೊಂಡು ತಲೆಗೆ ಹೋಗಿಲ್ಲ ತನಗೆ ಮಕ್ಕೋತಿ ಅಂದ. ಅವಾಗ ಸುಮ್ಮನೆ ಮಕ್ಕೊಂಡು ನೋಡಕ್ಕೆ ಅವಾಗ ನಿದ್ದೆ ಬಂತು ನನಗೆ.
ಅಲ್ಲಿ ನಿನ್ನ ಗಂಡ ಅಂತೆ ಸುಮ್ಮನೆ ಮಕ್ಕೋ ಅಂದ, ನನ್ನ ಗಂಡದ ಆಗಿ ತೊಗೊಂಡು ಒಂದು ಏನ್ರ ಹೇರೇ ಬಿಡ್ತಿದ್ನು.
ಅಲ್ಲಿ ದಿನ ಕೆಲಸಲೇ ಅಂತ ಕೇಳಿದ್ರೆ ಯವ್ವ ಮಗಳದ ಬಿಡ ಯವ್ವ ನನಗೆ ಮಗಳದ ನನಗೆ ಇನ್ನೂ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಿದ್ದಿ. ಇವತ್ತೇನು ಬಗ್ಗೆ ಇಷ್ಟು ಜಲ್ದಿ ಕೆಲಸ ಮಾಡ್ಕೊಂಬಂದಿ ಯವ್ವ ನೀನು? ಅಲ್ಲ ಪರಕ, ಮೇಕಪ್ ಮಾಡ್ಕೊಂಡು ಮನಿ ಮನಿ ನಾ ತೋರ್ಸಕ್ ಹೋಗ್ಲೇ ಏನು ಮೇಕಪ್ ಮಾಡ್ಕೊಂಬಂದು ಮುಸ್ರಿ ತಿಕ್ಕೋದು ಅರಿವಿ ಒಗಿದು ಮಾಡ್ಲಿ. ಹಿಂಗಾಗಿ ಇವತ್ತೇನಿಲ್ಲ, ನಾ ಒಂದು ವಾರ ದಿನ ಕೆಲಸನ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟ ನನ್ನ ಗಂಡಗೆ ಮಾತ್ರ. ಅಡಿಗೆ ಅಟ್ಟ ಮಾಡೋದ್ನ, ಬಾಂಡೆ ತಿಕ್ಕೋದಾಗ ಮೈ ಕೈ ಕೈ ಹೊಲ ಸಾಕವ ಬಾಂಡೆ ತಿಕ್ಕೊಂತ ನಿಂತ್ರ. ಅದಕ್ಕೆ ಬಾಂಡೆ ತಿಕ್ಕೋದಾಗ್ಲಿ ಆಮ್ಯಾಗ ನೆಲ ಒರ್ಸೋದಾಗ್ಲಿ ಅಂತ ಏನು ಮಾಡೋದಿಲ್ರಿ ನಾನು. ಯಾಕಂದ್ರೆ ಪಾರ್ಲರ್ಗೆ ಹೋಗಿ ಬಂದನೆ 1000 ರೂಪಾಯಿ ಕೊಟ್ಟು ಮಕ ರೆಡಿಯಾಗಿ ಬಂದಿರ್ತೇವೆ ಅಕ್ಕ ನಾವು. ಮತ್ತೆ ಇದನ್ನೆಲ್ಲ ಮಾಡ್ಕೊಂತ ನಿಂತ್ರ ನಮ್ಮ ಮೇಕಪ್ ಹಾಳಾಗೋದಿಲ್ಲ. ಅಲ್ಲಿ ನಿನ್ ಗಂಡ 1000 ರೂಪಾಯಿ ಕೊಟ್ಕೋಶಾನ, ಯವ್ವ ನಾ 500 ರೂಪಾಯಿ ಕೇಳಿದ್ರೆ ನನ್ನ ಗಂಡ ನಿನಗೆ ಕಷ್ಟ ಬೇಕು ಹೋಗಂತೆ ಕಾಸಿ ಬರೀ 300 ರೂಪಾಯಿ ಕೊಟ್ಕೋಶಾನ. ಅಲ್ಲಿ 1000 ರೂಪಾಯಿ ತೊಗೊಂಡು ಏನೇನು ಮಾಡಕ್ಲಿ ಇಲ್ಲಿ? ನಾನು ನನ್ನ ಗಂಡಗ 1000 ರೂಪಾಯಿ ಕೇಳಿ ಬರೀ 500 ಕೊಡ್ಕೋಶ. ನೀ ಅಂತ ಹಂಡೆ ಇದ್ದಂಗೆ ಅದಿದಿ, ನಿನಗೆ ಎಷ್ಟು ಇದಿ ತಿಳಿದ್ರು ನಾ ಅಷ್ಟೇ ಹೋಗು ನೀನು, ನೀ ಎಲ್ಲಿ ಸಣ್ಣಗಾಗ್ಬೇಕು, ನೀ ಎಲ್ಲಿ ಚಂದ ಕಾಣಬೇಕು, ಇದ್ದಿದ್ದು ಮಕ್ಕ ಆಟ ಇದು ಮಾಡ್ಕೊಂಬಾ ಅಂತ ಹೇಳೋದು ಬೇಕತ್ತಿದ್ನಿ ಇವ. ಅಲ್ಲ ನಿಮ್ಗೆ ಹೆಣ್ಮಕ್ಳಿಗೆ ತಲೆ ಕೆಟ್ಟ ಕೆಟ್ಟತ್ ಏನೈತೆ, ಹುಡುಗಿ ಒಂದು ಹಿಡುದಕ್ಕೆ ನೀವು ಎಲ್ಲ ಮುದುಮಂಗಿ ಆಗಿರ್ ನಿಮ್ಗೆ ಎದಕ್ಕೆ ಬೇಕಂತಾರಲ್ಲ ಮೇಕಪ್ ನಮಗೆ? ನಾ ಹಂಗೆ ಕಾಣಕತ್ತೆ, ಮುದುಮಂಗಿನ ಕಾಣಕತ್ತಾನ ಅಲ್ಲಿನ? ಅದಕ್ಕೆಲ್ಲ ಟೆಕ್ನಿಕ್ ಇದೆ ಅಕ್ಕ, ಟೆಕ್ನಿಕ್ ಇದೆ. ಈ ಗಂಗಾ ಅಂದ್ರೆ ಸಾಮಾನ್ಯದವಳಲ್ಲ, ಅದಕ್ಕೆ ಹೇಳೋದು. ನೀವು 500 1000 ಕೇಳಿದ್ರಿ, ಅದಕ್ಕೆ ನಿಮ್ಮ ಗಂಡುಗಳು ಏನು ಮಾಡಿದ್ರು? 300 1000ದ ಅರ್ಧ 500 ಕೊಟ್ರು. ಆದ್ರೆ ನಾನು ನನ್ನ ಗಂಡ 2000 ಕೇಳಿದೆ, ಅದಕ್ಕೆ ಅವರು 1000 ಕೊಟ್ರು. ಹೆಂಗೆ ಈ ಗಂಗಾ ಅಂದ್ರೆ? ಅಯ್ಯವ್ವ ನೀವು ಸ್ಟೈಲ್ಗೆ ಇಟ್ಟು ಬೆಂಕಿ ಹಾಕ್ಲಿ ಬಿಡ. ಅಲ್ಲ 2-2 ಸಾವಿರ ಗಟ್ಲೆ ಇಸ್ಕೊಂಡು ಕಾಸು ಎಲ್ಲ ಓದಲ್ಲಿ ಇಟ್ಟು ಬಂದ್ರೆ ತೊಗೊಂಡು ಹೊಡಿತಾರ ನಮ್ಮ ಗಂಡುಗಳು. ಅಲ್ಲಕ್ಕ 2-2 ಸಾವಿರ ನಾ ಕೊಟ್ರು ಎಲ್ಲಿ 2000 ಬಳಸ್ತಾನೆ, 1000 ಅಷ್ಟ ತಂದಾನೆ, 1000 ರೂಪಾಯಿ ಮನ್ಯಾಗ ಇಟ್ಟು ಬಂದಾನೆ, ಮತ್ತೆ ಸೀರೆ ತೊಗೊಳಕ್ ಬೇಕದು. ಆಯ್ತು ನೋಡ್ರಿ, ಮಾತಾಡ್ಕೊಂತ ಇಲ್ಲೇ ನಿಂದ್ರು ಏನ ಅವ್ರು ಬರ್ಲಿಲ್ಲನ? ಪಾಪ ಪಂಕಜ, ಈಕಿ ಭಾರತಿ ಯಾರು ಬರ್ಲೇ ಇಲ್ಲಲ್ಲ. ಈಕಿ ಈಕಿ ಬರ್ಲಿಲ್ಲ, ರಾಜಮಾನ ಬರ್ಲಿಲ್ಲ ನಮ್ಮನೆ ಕಡೆ ಇದ್ದಾಕಿ. ಆಮೇಲೆ ಬರ್ತಾರ ಅವ್ರ ಮೂರು ಮಂದಿ, ನಾವು ಹೋಗೋಣ್ರಿ ಈಕ. ನಡ್ರಿ ನಾ ಹೋಗಿ ಅಲ್ಲಿ ಈಗಾಗ್ಲೇನ ಟೈಮ್ ಆಗೈತಿ, ಏನು ಹೋಗಿಗ್ಯಾರ ಅವ್ರ ಮತ್ತೆ ನಮ್ಮನ್ನ ಕರಿಲಂಗ. ಹೋಗೋಣ ನಡ್ರಿ ನಾವು ಮೊದಲು.
ನೋಡು ನಿಶಾ, ಈಗ ಒಬ್ಬೊಬ್ಬರು ಕಸ್ಟಮರ್ ಬರ್ತಿದ್ದಾರೆ. ಇವತ್ತೇ ನಮ್ಮದು ಓಪನಿಂಗ್ ಇರೋ ಕಾರಣಕ್ಕಾಗಿ ಎಲ್ಲರಿಗೂ ಕೂಲ್ ಡ್ರಿಂಕ್ಸ್ ಕೊಡು. ಫಸ್ಟ್ಗೆ ಬಂದ ತಕ್ಷಣಕ್ಕೆ ಜ್ಯೂಸ್ ಕುಡಿದ ನಂತರ ಎಲ್ಲರಿಗೆ ಹೇಳಿಬಿಡು ಒಂದ್ಸತಿ. ಫಸ್ಟ್ಗೆ ಯಾರು ಬಂದಿರ್ತಾರಲ್ಲ ಅವ್ರಿಗೆ, ಆ ನೆಕ್ಸ್ಟ್ ಬಂದ ಅವ್ರು ಹೆಂಗೆ ಹೆಂಗೆ ಬಂದಿರ್ತಾರಲ್ಲ ಪಾಳೆ ಪ್ರಕಾರ ಅದೇ ಥರವಾಗಿ ಅವ್ರಿಗೆ ಏನೇನು ಬೇಕೋ ಎಲ್ಲ ಥರ ಅವ್ರಿಗೆ ಇಷ್ಟ ಆಗೋ ಥರ ಇವತ್ತೊಂದು ದಿನ ನಡ್ಕೋರಿ. ಚೆನ್ನಾಗಿ ನಮ್ಮದು ಕಂಟಿನ್ಯೂ ಆಗ್ಬೇಕಂದ್ರೆ ಅವ್ರು ಕೂಡ ನಾವು ಚೆನ್ನಾಗಿ ಮೇನ್ ಮಾತಾಡಬೇಕು. ಮಾತಾಡಿ ಅವ್ರಿಗೆ ಯಾವ್ಯಾವ ಏನೇನು ಮಾಡಬೇಕು ಎಲ್ಲ ಥರ ನೀಟಾಗಿ ಮಾಡಿ. ಸ್ಟಾರ್ಟಿಂಗ್ ಕಡಿಮೆ ದುಡ್ಡು ತೊಗೊಳ್ಳೋಣ, ಆಮ್ಯಾಗ ಬೇಕಂದ್ರೆ ಜಾಸ್ತಿ ಮಾಡಿದ್ರಾಯ್ತು. ಆಯ್ತು ರೀ ಮ್ಯಾಮ್, ನೀವು ಹೇಗೆ ಹೇಳ್ತೀರ ಹಾಗೆ ಆಗಲಿ. ಬನ್ನಿ ಆಂಟಿ ಬನ್ನಿ, ನಿಮ್ಮದೇ ದಾರಿ ಕಾಯತ್ತಿದ್ದೆ. ಯಾಕಂಟಿ ಲೇಟ್ ಆಯ್ತಲ್ಲ ನಿಮ್ಮದು? ನಾನು ದಾರಿ ಕಾದು ಕಾದು ಇಟ್ಟೆ, ನಿಮ್ಮ ನಂಬರ್ ಕೂಡ ಇಲ್ಲ ನನಗೆ ಕಾಲ್ ಮಾಡಿ ಕರಿಬೇಕು ಅಂದರೆ. ಬನ್ನಿ ಕೂತ್ಕೊ ಬನ್ನಿ.
ಹೌದಾ ತಂಗಿ, ಸ್ವಲ್ಪ ತಡ ಅಥವಾ ನಮ್ಮದು ಮುಂಜಾನೆ ಲಘು ಬರ್ಬೇಕಂತ ಪಟ ಪಟ ಕೆಲಸ ಮಾಡ್ಕೊಂಡೆ ಬಿಡೆ ಇವ. ಆದರೂ ಹಳ್ಳಿ ಮನೆ ಅಂದ್ರೆ ನಾವು ತಾವೇ ಕೆಲಸ ಇದ್ದೇ ಇರ್ತಾವಲ್ಲ, ಅವ್ರು ಇವ್ರು ಬರೋರು ಹೋಗೋರು ಇರ್ತಾರ, ಅವ್ರು ಕೂಡ ಮಾತಾಡ್ಕೊಂತ ಕುಂತ ಬಿಟ್ಟಿವ ಮುಂಜಾನೆಗ ಕೆಲಸ, ಹಿಂಗಾಗಿ ಲೇಟ್ ಆತು. ಏನು ತಿಪ್ಪ ತಿಳ್ಕೊಕೊಡ ತಂಗಿನಿ.
ಪರವಾಗಿಲ್ಲ ಆಂಟಿ, ಮತ್ತು ನಿಮ್ಮದು ಕೆಲಸ ಏನಾದರೂ ಇದ್ದರೆ ಇರ್ತೈತಲ್ಲ, ಪರವಾಗಿಲ್ಲ. ಈಗಾದರೂ ಬಂದ್ರಲ್ಲ, ಬನ್ನಿ ಕೂತ್ಕೊ ಬನ್ನಿ. ಜ್ಯೂಸ್ ಕುಡಿದ ಕಾಸು ನಿಮ್ಗೇನು ಬೇಕೋ ಅದನ್ನು ಮಾಡ್ತೀವಿ. ನಿಶಾ, ಎಲ್ಲರಿಗೂ ಜ್ಯೂಸ್ ತೊಗೊಂಬಾ. ಆಯಿತು ಮೇಡಮ್, ತೊಗೊಂಬರ್ತೀನಿ.
ಅಲ್ಲೋ ಪರಕ್ಕ, ಎಷ್ಟು ಚಂದ ಐತಲ್ಲ ಬ್ಯೂಟಿ ಪಾರ್ಲರ್ ಇದು. ಏನು ಚಂದ ಚಂದ ಬಲೂನ್ ಕೊಟ್ಟು ಎಷ್ಟು ಚಂದ ಗ್ರ್ಯಾಂಡಾಗಿ ಓಪನಿಂಗ್ ಮಾಡ್ಯಾರ. ಹುಡುಗಿ ಏನು ಭಾಷಾನೇ ಇದ್ದಂಗೆ ಕಾಣಿಸುತ್ತೆ ಬಿಡುವ ಇದು. ಬರೀ ಮಾಡ್ಯಾರ ನೋಡಿಲ್ಲಿ, ಸೇಮ್ ಧಾರವಾಡ ಹುಬ್ಳಿ ಇದ್ದಂಗೆ ಐತಿ ಇವ ಪಾರ್ಲರ್ ದೊಡ್ಡದು ಹಾಕಿ ಬಿಡು. ಧಾರವಾಡಕ್ಕೆ ಹೋದಾಗ ಅಷ್ಟೇ ಮಾಡಿಸ್ಕೊಳ್ಬೇಕಿತ್ತು ನಾ ಹೈಬ್ರೋ. ಇನ್ನೇನಿಲ್ಲ, ತಿಂಗಳ ತಿಂಗಳ ಇಲ್ಲೇ ಮಾಡಿಸ್ಕೋದು ಭಾಳ ಖುಷಿ ಆಗತ್ತೆ ನನಗರ. ಅಲ್ಲೇ ನಾನು ಒಮ್ಮೆ ಮಾಡಿಸ್ಕೊಂಡಿಲ್ಲೇವ ಹೈಬ್ರೋ, ನನಗೂ ಯಾಕೆ ಭಯ ಆಗತ್ತೈತೆ ಏನೋ ಹೈಬ್ರೋ ತೆಗಿಬೇಕಾದ್ರೆ ಏನೋ ಭಾಳ ಉರಿತಾವ ಅಂತ ಕಣ್ಣದು ಹಿಂತಿಂತಾವ ಹಿಂತಿಂತಾವ ಅಕ್ಕ ಅಂತಲ್ಲಿ ಯಾಕೆ ಹೆದರಿಕೆ ಆಗತ್ತೈತೆ ನನಗೆ. ಅಲ್ಲ ಪರವ, ನೀನು ಮಾಡಿಸ್ಕೊಂಡಿಲ್ಲ ಹೈಬ್ರೋ ಒಮ್ಮೆ? ಇಲ್ಲ ಯಾಕ, ನಾನು ಒಮ್ಮೆ ಮಾಡಿಸ್ಕೊಂಡಿಲ್ಲ, ಅದಕ್ಕೆ ನನಗೂ ಹೆದರಿಕೆ ಆಗತ್ತೈತಿ. ಇಲ್ಲೆಲ್ಲ ಹುಬ್ಬಿನ ಭಾಳ ಉರಿತಾವಂತ ಇವ, ನನಗೂ ಯಾಕೆ ಹೆದರಿಕೆ ಆಗತ್ತೆ ಬಿಟ್ಟತಿ. ಅಲ್ಲ ಯಾಕೆ ಏನಾಗೋದಿಲ್ಲ ಬಿಡ, ಅದೇ ಇಲ್ಲೆಲ್ಲ ಸ್ವಲ್ಪ ಸ್ಕಿನ್ ಭಾಳ ಸಾಫ್ಟ್ ಇರುತ್ತಲ್ಲ, ಹಿಂಗಾಗಿ ಕೂದಲ ತೆಗಿಬೇಕಾದ್ರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಮತ್ತು ಹೊಳ್ಳಿ ನೋಸ್ತಾವ. ಸ್ಟಾರ್ಟಿಂಗ್ ಮಾಡಿಸ್ಕೊಳ್ಳಾರಲ್ಲ ನೀವು, ಸ್ವಲ್ಪ ನೋಸ್ತತಿ, ಸ್ವಲ್ಪ ಉಬ್ಬತತಿ. ಆಮ್ಯಾಗ ಅವ್ರು ಜೆಲ್ ಕೊಟ್ರ ಅಂತಂದ್ರೆ ಹಚ್ಕೊಂಡ್ರೆ ಎಲ್ಲ ಕಮ್ಮಿ ಆಗತ್ತಲ್ಲ. ಮೆಹೂನಾ, ಎದಕ್ಕೆ ಚಿಂತೆ ಮಾಡ್ತೀರಿ? ಮೆಹೂನಾ ಅಂತಿದಿ, ಆಗೋದು ನಿನಗಲ್ಲ ತ್ರಾಸ ನನಗೆ. ನಾನು ಒಳ್ಳೆ ನಾಕತ್ತಿದ್ನಿ ಇವ, ಮತ್ತು ನೀವು ಇಬ್ರು ಚಂದ ಕಾಣಕತ್ರ, ನಾಲ್ಕು ಚಂದ ಕಾಣಲಿಲ್ಲ ಅಂತ ನನಗೆ ಅಸಹ್ಯ ಆಕತ್, ಮತ್ತು ನಾವು ಓಡಿ ಬಂದಿನಿ. ಇಲ್ಲಿ ಬಂದಂದ್ರೆ ವಾ ಹೆಂಗಕತ್ತೆ ಏನು ಹೆಂಗಕತ್ತೆ ಏನು ಅಂತ ಒಂಥರ ಹೆದರಿಕೆ ಆಗತ್ತೆ. ಹುಡುಗಿ ನೋಡಿಕ ಎಷ್ಟು ಚಂದ ತಳ್ಳ ಸ್ಲಿಮ್ ಆಗಿದಾಳೆ. ನಾವು ಒಂದೊಂದು ಹಡಕ್ ಹಿಂಗೆ ಆಗ್ಬಿಟ್ಟೆ ನೋಡಿ. ಅದೇನು ಚಂದ ಕಾಣತ್ತೆ ಇವ ನಿನ್ನ ಹುಡುಗಿ. ಅದ್ರ ಕೈ ಕಾಲು ನೋಡಿದ್ರೆ ಕೋಳಿ ಕಾಲಾಗ್ಯಾವು, ಆ ಕಣ್ಣೆರಡು ನೋಡಿದ್ರೆ ಎರಡು ಗಾಡಿ ಹೆಡ್ಲೈಟ್ ಆಗ್ಯಾವು, ಮುಂದಿನ ಗಾಡಿ ಇರ್ತಾವಲ್ಲ ಟ್ರ್ಯಾಕ್ಟರ್ನ ಹೆಡ್ಲೈಟ್ ಆಗ್ಯಾವು. ಹೊಳ್ಳಿ ಅದು ಕೂದಲ ಅಯ್ಯೋ ತೆಲಿಯು, ಅದ್ರ ಹೇರ್ ಸ್ಟೈಲು ಅದು ಇದಕ್ಕೆ ಹೊಳ್ಳಿ ಬ್ಯೂಟಿ ಪಾರ್ಲರ್ ಸುಳ ಬಂದೀವಿ ಅನ್ಸತ್ತೆ ನಾವು ಹೋಗ್ಬಿಡ್ರಿ. ಏನಪ್ಪ ರಕ್ಕ ನೀನು ಆ ಹುಡುಗಿ ಬೇಕು ಹೆಂಗದ ಅಂತ ಆಕಿ ಹಚ್ಕೊಂಡಿದ್ದು ಲಿಪ್ಟಿಕ್ ನೋಡಿ ಎಷ್ಟು ಚಂದ ಕಾಣ್ತಾಳೆ ಕೆಟ್ಟ. ಏ ಬಂದೇ ಒಂದೇ ನೋಡು ತಡ್ಲಿ, ಒಂದ್ಸತಿ ಟ್ರೈ ಮಾಡಿ. ಎದಕ್ಕೆ ತಲೆ ಕೆಡ್ಸ್ಕೊತ್ರಿ? ಮತ್ತೆ ಗಂಡಗಳ ಕಡೆ ಬೇಸ್ಕೊಂಡು ಬೇಸ್ಕೊಂಡು ರೊಕ್ಕ ಬೇರೆ ಇಸ್ಕೊಂಡ್ ಬಂದ್ ಕಾಸ ಮತ್ತೆ ಹಂಗೆ ಹೋಗಾರನ. ನೋಡನ್ ತಡ್ರಿ, ನಮ್ನ ಹೆಂಗೆ ರೆಡಿ ಮಾಡ್ತಾಳೆ ಗೊತ್ತಾಕತಿ.
ತಗೋರಿ ಆಂಟಿ, ಜ್ಯೂಸ್ ಕೊಡ್ರಿ.
ವಾ ನಾವಲ್ವಾ, ಇದೇನೋ ತಂಗಿ ಶರೆ ತಗೊಂಬಂದಿ ಅಲ್ಲ ನಮಗ, ನಾ ಇಂಥದೆಲ್ಲ ಕುಡಿದಿಲ್ವ ಯವ್ವ?
ಆಂಟಿ ರೀ, ಅದು ಡ್ರಿಂಕ್ಸ್ ಅಲ್ರಿ, ಜ್ಯೂಸ್ ರೀ, ಆ್ಯಪಲ್ ಜ್ಯೂಸ್ ರೀ ಇದು. ಎಲ್ಲರಿಗೆಲ್ಲರಿಗೆ ಅಂತ ಹೇಳಿ ಕಂಪ್ನಿ ವತಿಯಿಂದ ಮಾಡ್ಸೇವ್ರಿ ಅದನ್ನು. ನಾವು ಮೊದಲೆಲ್ಲ ಹೋಗ್ತಿದ್ವಲ್ರಿ, ಅವರೆಲ್ಲ ಇದೇ ಥರ ಹೆಲ್ದಿ ಇರ್ತೈತೆ ರೀ ಅದು ಆ್ಯಪಲ್ ಜ್ಯೂಸ್, ಹಿಂಗಾಗಿ ಇದೇ ಕುಡಿಬೇಕು ಅಂಥೇಳಿ ನಾನು ಆರ್ಡ್ರ್ ಮಾಡಿ ತರ್ಸೇನಿ ರೀ ಆಂಟಿ. ಕುಡೀರಿ, ಇದೇನಾ ಡ್ರಿಂಕ್ಸ್ ಏನಲ್ಲ ತಗೋರಿ, ಕುಡ್ರಿ ಆಂಟಿ.
ನೀ ಹೇಳಾಕತ್ತಿ ಅಂತ ಕುಡಿಯಾಕತ್ತೇನೋ, ಮತ್ತೆ ತಲೆ ತಿರುಗಿ ಬಿದ್ದೆ ಅಂದ್ರೆ ಅದಕ್ಕೆ ನೇನ ಕಾರ್ ನೋಡ್ತಂಗಿ. ಏ ಶರವಕ್ಕ, ಏನಾಗೋದಿಲ್ಲ ಕುಡಿ. ನೀವು ಇವತ್ತು ಫಸ್ಟ್ ಟೈಮ್ ಅಲ್ಲ ನೀವು ಬರೋದು, ಹಿಂಗಾಗಿ ನಿಮ್ಗೆ ಏನು ಗೊತ್ತಿಲ್ಲ. ಕುಡ್ರಿ ಕುಡ್ರಿ, ಎಲ್ಲ ದೊಡ್ಡ ದೊಡ್ಡ ಇದ್ರೊಳಗೆಲ್ಲ ಹಿಂಗೆ ಹಿಂಗೆ ತಗೋ ಕುಡ್ರಿ. ಏ ಗಂಗಿ, ಒಂದೇ ಏನ್ರ ಹೆಚ್ಚು ಕಡಿಮೆ ಆದ್ರೆ ನಾನು ತಿನ್ನಿ ಎಲ್ಲಿ ಕುಡ್ಬಿಡೋದಿಲ್ಲ.
ನೋಡಿದೇನೆ ಪರವಕ್ಕ, ಎಷ್ಟು ಸಖತ್ತಾಗಿ ಜ್ಯೂಸ್. ಕುಡಿ ಕುಡಿ, ಮಸ್ತ್ ಐತಿ. ಹ್ಞೂ ಲೇ ಗಂಗಾ, ಬರ್ರಿ ಐತಿ ನೋಡ್ಲಿ, ಟೇಸ್ಟ್ ಇದೆ. ಇಂಥ ಜ್ಯೂಸ್ನ ಎಲ್ಲಿ ಕುಡ್ದೇ ಬಿಡ್ಲೆ, ಬರ್ರಿ ಐತಿ ನೋಡು. ಬಂದವ್ರಿಗೆಲ್ಲರಿಗೆ ಇದನ್ನ ಇಟ್ಕೊಂಡಾರ ಅಂದ್ರೆ ಯಪ್ಪ, ಎಷ್ಟು ಖರ್ಚು ಮಾಡ್ಯಾಳ ಹುಡುಗಿ ಇದು ಕಟ್ಟ.
ಅಂತೀರಿ, ಈಗ ನಿಮ್ಗೆ ಯಾವ್ಯಾವ ಥರ ಏನೇನು ಮಾಡ್ಬೇಕು ಹೇಳ್ರಿ ಒಬ್ಬೊಬ್ಬರಾಗೆ ಆಗಿ. ನೀವು ಯಾವ ಥರ ಒಬ್ರು ಏನೇನು ಮಾಡಿಸ್ಕೋತೀರಿ ಲಿಸ್ಟ್ ಮಾಡಿಸ್ರಿ ಇವ್ರ ಕಡೆಗೆ. ನಾವು ಅದೇ ಪ್ರಕಾರ ಒಬ್ಬೊಬ್ರಿಗೆ ಅದನ್ನು ಮಾಡ್ತೀವಿ. ಅದು ಪ್ರಾಳೆ ಪ್ರಕಾರನ ಒಬ್ಬೊಬ್ರಿಗೆ ಇದು ಅದೇದಲ್ಲ ಅದನ್ನೆಲ್ಲ ನಿಮಗೆ ಮಾಡಿಕೊಡ್ತೀವಿ. ಈಶಾ, ಆಂಟಿಗಳ ಕಡೆ ಅವ್ರಿಗೆ ಏನೇನು ಮಾಡಿಸ್ಕೋತಾರಲ್ಲ ಎಲ್ಲ ಒಂದು ಕಡೆಗೆ ಲಿಸ್ಟ್ ತೊಗೊಂಬಾರ. ಆಯಿತು ಮ್ಯಾಮ್. ಆಂಟಿ, ನಿಮ್ಮ ಹೆಸ್ರು ಏನು ರೀ?
ನನ್ನ ಹೆಸರನ್ನ ತಂಗಿ ಶಾರವಕ್ಕ ಅಂತೆ, ಶಾರವ್ವ ಅಂತ ಕರೀತಾರೆ, ಶಾರದಾ ಅಂತ ಬರೀವ.
ಅಯ್ಯೋ ಯಪ್ಪ, ಏನು ಹಳ್ಳಿಗಳದ ಗುಗ್ಗುಗಳದ ಓ ಮಾರಾಯ. ನಾವು ಒಂದು ಹೆಸರು ಕೇಳಿದ್ರೆ ಈಗ ಮೂರು ಹೆಸರು, ಒಂದು ಶಾರವ್ವಕ್ಕ, ಒಂದು ಶಾರವ್ವ, ಒಂದು ಶಾರದಾ, ಯಾವ್ದಂಗೆ ಬರೀದ್ವಿ ಇವ. ಅಂತೀರಿ, ಈಗ ನಿಮ್ಗೆ ಏನೇನು ಮಾಡ್ಬೇಕ್ರಿ ಅಂದ್ರಿ? ಫೇಶಿಯಲ್ ಮಾಡಬೇಕು, ಏನು ಹೇರ್ ಕಟಿಂಗ್ ಮಾಡಬೇಕು, ಏನು ಹೈಬ್ರೋ ಮಾಡಬೇಕು, ಏನು ಹೇರ್ ಕಲರ್ ಮಾಡಬೇಕು, ಏನು ಮಸಾಜ್ ಅಂದ್ರೆ ಹೇರ್ ಮಸಾಜ್ ಅಂತ ಮಾಡ್ತಾರೆ, ತಲೆ ಹೆಡ್ ಎಲ್ಲ ಪೂರ ಮಸಾಜ್ ಮಾಡೋದು ಅದನ್ನು ಮಾಡಬೇಕು, ಅಥವಾ ನಿಮ್ಗೆ ಏನು ಮಾಡ್ಬೇಕು ಅನ್ನೋದು ಹೇಳ್ರಿ, ಅದನ್ನು ನಾನು ಬರ್ಕೋತೇನೆ ರೀ.
ಲೇ ಗಂಗಾ, ಏನು ಕೇಳಕತ್ತಾರ ಹೇಳ್ಬಾರ್ಲಿ, ನನಗಂತ ಏನು ಗೊತ್ತಿಲ್ಲ. ನನ್ನ ಗಂಡ 500 ರೂಪಾಯಿ ಕೊಟ್ಟಾನ, ಅದ್ರಾಗ ಏನು ಮಾಡ್ಕೋಬೇಕು ಅನ್ನೋದು ನೀನೇ ಹೇಳ್ಬಾ. ಬಂತಡಿ ಶಾರವಕ್ಕ ಬಂತಡಿ. ಇಲ್ಲಿ ನೋಡ್ರಿ ನಿಶಾ ಅವರೇ, ಇವ್ರಿ ನಮ್ಮ ಅಕ್ಕಾರ್ರಿ. ಇವ್ರಿಗೆ ಹೈಬ್ರೋ ಮಾಡ್ರಿ, ಸ್ವಲ್ಪ ಫೇಶಿಯಲ್ ಮಾಡಿಬಿಡ್ರಿ. ಆಮ್ಯಾಗ ಮತ್ತೆ ಎಷ್ಟಾಕತ್ತೆ ನೋಡೋಣ್ರಿ.
ಹೈಬ್ರೋ ಮತ್ತು ಫೇಶಿಯಲ್ ಎರಡ ಅನ್ರಿ?
ಹಾಂ, ಎರಡ ತಗೋರಿ, ಸದ್ಯಕ್ಕೆ ಎರಡ ಮಾಡ್ರಿ, ಆಮ್ಯಾಗ ನೋಡೋಣ್ರಿ.
ಅಂತೀರಿ, ನೀವು ಒಳಗೆ ಹೋಗ್ರಿ, ಬರ್ತಾರೆ ಇವರು. ಇವ್ರದ್ದು ಲಿಸ್ಟ್ ಮಾಡ್ಕೊಂಡು ನಿಮ್ಮನ್ನ ಒಳಗೆ ಅವ್ರನ್ನೂ ಒಳಗೆ ಕಳಿಸ್ತೀನಿ ರೀ.
ನಾ ಎಲ್ಲಿ ಒಳಗೆ ಹೋಗೋದಿಲ್ವ, ಇಲ್ಲೇ ನಿಂದಿರ್ತಾನೆ, ಅವ್ರದ್ದು ಮಾಡಿ ಎಲ್ಲಾರು ಕೂಡ ಒಳಗೆ ಹೋಗಿ.
ಆಯ್ತು ರೀ, ನಿಂತ್ಕೊರಿ. ನಿಮಗೇನು ಮಾಡ್ಬೇಕ್ರಿ? ನಿಮ್ಮ ಹೆಸ್ರು ಏನು ಹೇಳ್ರಿ ಮೊದ್ಲು.
ನನ್ನ ಹೆಸರು ಪಾರ್ವತಿ ಅಂತ್ರಿ.
ಏನು ಮಾಡ್ಬೇಕ್ರಿ?
ನಾ ಏನು ಮಾಡಿಸ್ಕೊಳ್ಳಿ ಹೇಳಿ ಗಂಗಾ? ಇವ್ರಿಗೆ ಹೈಬ್ರೋ ಮಾಡ್ರಿ ನೀಟಾಗಿ. ಆ ನಂತರ ಇವ್ರಿಗೆ ಸ್ಪೆಷಲ್ ಹೈಬ್ರೋ ಎರಡು ಮಾಡ್ರಿ ಸ್ಟಾರ್ಟಿಂಗಿಗೆ. ನಾವು ಅದು ನೋಡ್ಕೊಂಡು ಆಮೇಲೆ ಏನು ಮಾಡಿಸ್ಕೋಬೇಕಂತ ಹೇಳ್ತೀವಿ.
ಹಾಂ, ಆಯ್ತು ನೋಡ್ರಿ, ಅದನ್ನ ಬರೀತೀನಿ ನೋಡ್ರಿ.
ಅಲ್ಲಿ ಈಕಿ ನಮ್ಮ ಗಂಗಾ ಯಾವಾಗ ಬಂದು ಇದನ್ನೆಲ್ಲ ಮಾಡಿಸ್ಕೊಂಡು ಹೋಗಿದ್ಲನ್ಲೆ, ಅದಕ್ಕೆ ಅಷ್ಟು ಚಂದ ಕಾಣ್ತಿದ್ಲನ್ಲೆ ಈಕಿ. ಬೆಳ್ಳಗ ಬರ್ರಿ ಬೆನ್ನಿ ಉಂಡಿ ಥರ ಕಾಣ್ತಿದ್ಲು, ನಮ್ಗೆ ಗೊತ್ತಾಗೋದಿಲ್ಲ ನೋಡ್ಲಿ ಅದು. ನಾವು ಹಳ್ಳಿ ಮುಖ ಹುಂಚಿಸಾರು, ನಮ್ಗೆ ಎಲ್ಲಿ ಗೊತ್ತಾಗಬೇಕಲ್ಲ ಈಕಿದೆಲ್ಲ. ಬರ್ರಿದ ಬಿಡ್ಲಿ ಈಕಿ, ಇಲ್ಲೆಲ್ಲ ಇಂತಲ್ಲೆಲ್ಲ ಅಡ್ಡಾಡ ನೋಡ್ಲಿಕ್ಕಿ. ಮತ್ತೆ 10th ಕಲ್ತಾಳಲ್ಲ ಇವ, 10ನೇ ಕಲ್ತಾಳ ಆಕಿಗೆಲ್ಲ ಗೊತ್ತೈತಿ. ನಾವೇನು ಕಲ್ತೇವೆ ಬಿಟ್ಟೇವಿ, ನಮ್ಗೇನು ಗೊತ್ತಿಲ್ಲ.
ಹೇಳ್ರಿ, ನಿಮ್ಮ ಹೆಸ್ರು ಏನು ರೀ ಅಕ್ಕಾರ?
ನನ್ನ ಹೆಸರು ಗಂಗಾ ಅಂತ ಹೇಳ್ರಿ. ನಾನು ಹೈಬ್ರೋ ಮಾಡಿಸ್ಕೋಬೇಕು, ಹೇರ್ ಕಟಿಂಗು, ಫೇಶಿಯಲ್ ಇಷ್ಟ ಸಾಕೀಗ, ಇಷ್ಟು ಮೂರು ಬರ್ಕೋರಿ.
ಆಯ್ತು ರೀ, ಬರ್ಕೊಂಡ ನೀವು ಮೂರು ಜನ ಒಳಗೆ ಹೋಗ್ರಿ.
ಇಲ್ಲೆಲ್ಲ ಯಾವಾಗ ಬಂದು ಬಂದು ಹೋಗಿದ್ದಿಲ್ಲ ನೀನು, ನಮಗೆ ಗೊತ್ತಿಲ್ಲ. ಒಂದಿನ ಹೇಳಿಲ್ಲ ನೀನು ತರೋಕೇನಿ ಅಂತೇಳಿ. ನಾವು ಬರ್ತಿದ್ವಿ, ನಮ್ಮನ್ನು ಕರ್ಕೊಂಡು ಹೋಗ್ತಿಲ್ಲ ನೀನು. ಬರ್ತೀರ ಅನ್ನೋದು ಏನು ಗೊತ್ತವಾ? ನಾನು ಹುಬ್ಬಳ್ಳಿ ಸಂತಿಗೆ ಅದು ಹೋಗಿದ್ನೆ, ಧಾರವಾಡಕ್ಕೆ ಹುಬ್ಬಳ್ಳಿಗೆ ಸಂತಿಗೆ ಅದು ಹೋದಾಗ ಅಟ್ಟ ಹೈಬ್ರೋ ಮಾಡಿಸ್ಕೊಂಡ್ ಬರೋದು ಮಾಡ್ತಿದ್ನೆ. ಮತ್ತೆ ಹಿಂಗೆ ದೊಡ್ಡ ದೊಡ್ಡ ಫಂಕ್ಷನ್ ಹಬ್ಬ ಹುಣ್ಣಿಮೆ ಇದ್ರೆ ಅಟ್ಟ ಫೇಶಿಯಲ್ ಅಟ್ಟ ಮಾಡಿಸ್ಕೊತಿದ್ನೆ, ಅಂದ್ರೆ ಮಗ ತೊಳಸ್ಕೊತಿದ್ನಿ. ಈಗ ಏನತ್ವಾ, ಎಲ್ಲ ಕಲ್ಸನ್ ಬರ್ರಿ, ನಿಮಗೆ ಎಲ್ಲ ಮಾಡಿಸ್ಕೊಂಡ್ರಿ ಅಂತ.
ಅಲ್ಲಿ ಗಂಗಾ, ಮತ್ತು ನಾನು ಬರೀ ಕಮ್ಮಿ ತಂದಲ್ಲಿ 300 ರೂಪಾಯಿ ಇಟ್ಟ ಸಾಲ ತಾನೆ ಇಲ್ಲ. ಏನೇ ಇದೆ ಊರಣಕ್ಕೆಲ್ಲ ಏಕ ಹೇಳ್ಕೊಂಡ್ರ ಅಥವಾ ಕಮ್ಮಿ ಅದಾವ ರೊಕ್ಕ ಅಂತೆ. ಫಸ್ಟ್ನೇಕಾಗಿ ಮತ್ತು ಫೋನ್ಗೆ ಆಗ್ಬೇಕಿಲ್ಲ, ಮತ್ತೆ ಕೊಟ್ರಾತ್ ಬಾನಿ ಮಾಡಿಸ್ಕೊಂಡ್ ನಾವು ಕರೆಯಾಗ ತರ್ಬರ್ಲಿ ಒಳಗೆ ಹೋಗ್ರಿ. ಮತ್ತೆ ಗದ್ಲಕತ್ತೀಗ ಹೋಗಿ ಬಡ ಬಡ ಮಾಡಿಸ್ಕೊಂಡ್ ನೋಡ್ರಿ. ಭಾರತಿ ಅದು ಎಲ್ಲಿ ಬೈತಾರ ನಮ್ಮನ್ನ ಪಂಕಜ ಮತ್ತು ಭಾರತಿ ಆಮ್ಯಾಗ ರಾಜ್ಮಾ ಅದು ಹಂಗ ಬಿಟ್ಟು ಬಂದ್ಬಿಟ್ಟಿವಿ. ಅವ್ರಿಗೇನು ಅರೆಯದಲ್ಲಿ ನಡೆಯೋದು, ಬರ್ತಾರಲ್ಲ ಮಾಡಿಸ್ಕೋತಾರ.
ಅವ್ರದ್ದು ಅಂಟಿಯರ್ಸ್ದೆಲ್ಲ ಲಿಸ್ಟ್ ತೊಗೊಂಡೆಲ್ಲ? ಹಾಂ ಮ್ಯಾಮ್, ಎಲ್ಲರದು ತೊಗೊಂಡೆ. ಸರಿ, ಅವ್ರಿಗೆ ಒಬ್ಬೊಬ್ರಿಗೆ ಕುತ್ಕೊ ಅಂತ ಹೇಳು, ಅವ್ರಿಗೆ ಏನೇನೈತಿ ಮಾಡೋಣ. ಆಯಿತು ಮ್ಯಾಮ್, ಕರಿತೀನಿ ಇವಾಗ. ಅಂಟೀರಿ, ಕೈ ಮೇಲೆ ಮಾಡಿ ಹಿಡ್ಕೋರಿ, ಆ ಕಡೆ ಈ ಕಡೆ ಅಳಗಾಡಬೇಡ್ರಿ, ಸುಮ್ಮನೆ ಕುಂದ್ರಿ, ಏನು ಆಗಂಗಿಲ್ಲ, ಹೆದರ್ಬೇಡ್ರಿ ತಗೋರಿ ನೀವು.
ಇವ ಈಕಿ ಗಂಗಿ ನಾ ಒಲಿ ಒಲಿ ಅಂದ್ರು ನನ್ಗೆ ಕುಂದ್ರಿಸ್ಬಿಟ್ಟಾಳಿಲ್ಲಿ. ಇವ ಏನು ಉರ್ಯಾಕತ್ತವ ಇವ, ಪರಪ್ಪ ಹರಿಬೇಡ ತಂಗಿ, ಹಗರ್ಕ ಹರಿ ಇವ ಇಬ್ರೋನ. ಇವ ನನಗೆ ಸಾಕಾಗಿ ಹೋತವ ಇವ, ಇದೊಂದು ಮಾಡಿಸ್ಕೊಡ್ದು ಈಚೆ ಕಡೆ ಒಂದು ಹೆಂಗೆ ಮಾಡಿಸ್ಕೊಲಿ ಇವ ಏನು. ಅಲ್ಲಿ ಪಾರವ್ ನೋಡ್ಲಿ ಲಟ ಹೆಂಗೆ ಅಳಾಕತ್ ಬಿಟ್ಟಾಳ, ಸಣ್ಣ ಹುಡುಗಿ ಹೆಂಗೆ ಅಳಾಕತ್ ಬಿಟ್ಟಾಳ. ಪರ ಪರ ಹುಡುಗಿ ನೋಡಿದ್ರೆ ನಿಧಾನ ನಿಧಾನ ಅಂದ್ರು ಮತ್ತು ಪರ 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 ಹರಿಯಾಕತ್ ಬಿಟ್ಟಾಳ ಕುಂತ ಕೂದ್ಲಾನ. ನನಗೂ ಹೆದರಿಕೆ ಆಗಕತ್ ಬಿಟ್ಟತ್ಲಿಪ್ಪ, ನಾನು ಒಲಿ ಬಿಡ್ಲಿ ಗಂಗಾ. ಏ ಶರ್ವಕ್ಕ, ಈ ಫಸ್ಟ್ ಟೈಮ್ ಎಲ್ಲ ಅದಕ್ಕೆ ಹಿಂಗೆ ಆಗತ್ತತ್ ನಿಮಗೆ, ಏನಾಗೋದಿಲ್ಲ. ಮಾಡಿಸ್ಕೊಂಡ ಒಂದು ತಾಸು ಅಷ್ಟೇ ಹಂಗೆ ಆಕತ್ತದ. ಆಮ್ಯಾಗ ಎಷ್ಟು ನೀಟಾಗಿ ಕಾಣ್ತ ಗೊತ್ತನ, ಎಷ್ಟು ಚಂದ ಕಾಣ್ತೀರಿ. ಪರೋಕ್ ಹಿಂಗೆ ಅಂತ ಅಲ್ಲ, ಮಾಡಿಸ್ಕೊಂಡ ಸ್ವಲ್ಪ ಜೆಲ್ ಹಚ್ಕೊಂಡ್ಮ್ಯಾಗ ತಾಮ ಎಲ್ಲ ಕಮ್ಮಿ ಆಕತ್ತಗೋ, ಚಂದ ಕಾಣ್ತೀರಿ. ಮತ್ತೆ ಏನಲ್ಲೇ ನೀನು ಗಂಟು ಬಿದ್ದಿ ನನಗೆ, ನಾವು ಒಲ್ಲೆ ಅಂದ್ರು ಮಾಡಿಸ್ಬಿಟ್ಟು ಸುಳ್ಳನ ಯಾಕರ ನನಗೆ ನನ್ನ ಕಡೆ ರೊಕ್ಕ ಇಸ್ಕೊಂಡು ಬಂದೇನು ವೈ ವೈ ಪಾರ್ಲರ್ಗೆ ಹುಬ್ಬಣ್ಣು ನುಯಾಕತ್ ಬಿಟ್ಟ ಉರ್ಯಾಕತ್ ಬಿಟ್ಟ ಮಕಾಣದ ಇಂಥದಾಗೈತ್ಲಿ ನಾನು ಮಾಡಿಸ್ಕೊಂಡು. ಏ ಇದೊಂದು ಮಾಡಿಸ್ಕೊಂಡು ಇದೊಂದು ಮಾಡಿಸ್ಕೊಳಕ್ ಹೆಂಗೆ ಮಾಡಕತ್ತಿಲ್ಲ ಪಾರೋಕ, ತಡ್ಕೋಟ ಆಗಿ ಹೋತು. ತಂಗಿ ನಿನ್ನ ಹೆಸರು ಏನಂದಿಲ್ಲ? ಹಾಂ ನಿಶಾ. ಈಗ ನೆನಪಿಗೆ ಬಂದು ನೋಡಿ, ಹೆಸರು ನೆನಪಿಗೆ ಬರಲ್ಲ. ಒಂದು ಹಗರ್ಕ ಮಾಡವ ಹೈಬ್ರೋನ, ಯಾಕಕ್ಕೆ ಭಾಳ ಉರ್ಯಾಕತ್ತ ಅಂತ ನಮ್ಮ ಪಾರೋಕ.
ಅಂಟೀರಿ, ನಾ ಹಗುರ್ಕನ ಮಾಡಾಕತ್ತನ್ರಿ, ಆದರೂ ಅವ್ರಿಗೆ ಯಾಕೆ ಉರಿಯಾತಾವ. ಫಸ್ಟ್ ಟೈಮ್ ಅನ್ರಿ ಮಾಡಿಸ್ಕೊಳ್ಳೋದು, ಅದಕ್ಕೆ ಹಂಗೆ ಆಗತ್ತ ತಡ್ರಿ, ಅಟ ಮಾಡ್ತೇನೆ. ಅಂಟೀರಿ, ಕೈ ಮೇಲೆ ಮಾಡಿ ಹಿಡ್ಕೋರಿ, ಆ ಕಡೆ ಈ ಕಡೆ ಅಳಗಾಡಬೇಡ್ರಿ, ಸುಮ್ಮನೆ ಕುಂದ್ರಿ, ಏನು ಆಗಂಗಿಲ್ಲ, ಹೆದರ್ಬೇಡ್ರಿ ತಗೋರಿ ನೀವು.
ಇವ ಈಕಿ ಗಂಗಿ ನಾ ಒಲಿ ಒಲಿ ಅಂದ್ರು ನನ್ಗೆ ಕುಂದ್ರಿಸ್ಬಿಟ್ಟಾಳಿಲ್ಲಿ. ಇವ ಏನು ಉರ್ಯಾಕತ್ತವ ಇವ, ಪರಪ್ಪ ಹರಿಬೇಡ ತಂಗಿ, ಹಗರ್ಕ ಹರಿ ಇವ ಇಬ್ರೋನ. ಇವ ನನಗೆ ಸಾಕಾಗಿ ಹೋತವ ಇವ, ಇದೊಂದು ಮಾಡಿಸ್ಕೊಡ್ದು ಈಚೆ ಕಡೆ ಒಂದು ಹೆಂಗೆ ಮಾಡಿಸ್ಕೊಲಿ ಇವ ಏನು. ಅಲ್ಲಿ ಪಾರವ್ ನೋಡ್ಲಿ ಲಟ ಹೆಂಗೆ ಅಳಾಕತ್ ಬಿಟ್ಟಾಳ, ಸಣ್ಣ ಹುಡುಗಿ ಹೆಂಗೆ ಅಳಾಕತ್ ಬಿಟ್ಟಾಳ. ಪರ ಪರ ಹುಡುಗಿ ನೋಡಿದ್ರೆ ನಿಧಾನ ನಿಧಾನ ಅಂದ್ರು ಮತ್ತು ಪರ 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 ಹರಿಯಾಕತ್ ಬಿಟ್ಟಾಳ ಕುಂತ ಕೂದ್ಲಾನ. ನನಗೂ ಹೆದರಿಕೆ ಆಗಕತ್ ಬಿಟ್ಟತ್ಲಿಪ್ಪ, ನಾನು ಒಲಿ ಬಿಡ್ಲಿ ಗಂಗಾ. ಏ ಶರ್ವಕ್ಕ, ಈ ಫಸ್ಟ್ ಟೈಮ್ ಎಲ್ಲ ಅದಕ್ಕೆ ಹಿಂಗೆ ಆಗತ್ತತ್ ನಿಮಗೆ, ಏನಾಗೋದಿಲ್ಲ. ಮಾಡಿಸ್ಕೊಂಡ ಒಂದು ತಾಸು ಅಷ್ಟೇ ಹಂಗೆ ಆಕತ್ತದ. ಆಮ್ಯಾಗ ಎಷ್ಟು ನೀಟಾಗಿ ಕಾಣ್ತ ಗೊತ್ತನ, ಎಷ್ಟು ಚಂದ ಕಾಣ್ತೀರಿ. ಪರೋಕ್ ಹಿಂಗೆ ಅಂತ ಅಲ್ಲ, ಮಾಡಿಸ್ಕೊಂಡ ಸ್ವಲ್ಪ ಜೆಲ್ ಹಚ್ಕೊಂಡ್ಮ್ಯಾಗ ತಾಮ ಎಲ್ಲ ಕಮ್ಮಿ ಆಕತ್ತಗೋ, ಚಂದ ಕಾಣ್ತೀರಿ. ಮತ್ತೆ ಏನಲ್ಲೇ ನೀನು ಗಂಟು ಬಿದ್ದಿ ನನಗೆ, ನಾವು ಒಲ್ಲೆ ಅಂದ್ರು ಮಾಡಿಸ್ಬಿಟ್ಟು ಸುಳ್ಳನ ಯಾಕರ ನನಗೆ ನನ್ನ ಕಡೆ ರೊಕ್ಕ ಇಸ್ಕೊಂಡು ಬಂದೇನು ವೈ ವೈ ಪಾರ್ಲರ್ಗೆ ಹುಬ್ಬಣ್ಣು ನುಯಾಕತ್ ಬಿಟ್ಟ ಉರ್ಯಾಕತ್ ಬಿಟ್ಟ ಮಕಾಣದ ಇಂಥದಾಗೈತ್ಲಿ ನಾನು ಮಾಡಿಸ್ಕೊಂಡು. ಏ ಇದೊಂದು ಮಾಡಿಸ್ಕೊಂಡು ಇದೊಂದು ಮಾಡಿಸ್ಕೊಳಕ್ ಹೆಂಗೆ ಮಾಡಕತ್ತಿಲ್ಲ ಪಾರೋಕ, ತಡ್ಕೋಟ ಆಗಿ ಹೋತು. ತಂಗಿ ನಿನ್ನ ಹೆಸರು ಏನಂದಿಲ್ಲ? ಹಾಂ ನಿಶಾ. ಈಗ ನೆನಪಿಗೆ ಬಂದು ನೋಡಿ, ಹೆಸರು ನೆನಪಿಗೆ ಬರಲ್ಲ. ಒಂದು ಹಗರ್ಕ ಮಾಡವ ಹೈಬ್ರೋನ, ಯಾಕಕ್ಕೆ ಭಾಳ ಉರ್ಯಾಕತ್ತ ಅಂತ ನಮ್ಮ ಪಾರೋಕ.
ಅಂಟೀರಿ, ನಾ ಹಗುರ್ಕನ ಮಾಡಾಕತ್ತನ್ರಿ, ಆದರೂ ಅವ್ರಿಗೆ ಯಾಕೆ ಉರಿಯಾತಾವ. ಫಸ್ಟ್ ಟೈಮ್ ಅನ್ರಿ ಮಾಡಿಸ್ಕೊಳ್ಳೋದು, ಅದಕ್ಕೆ ಹಂಗೆ ಆಗತ್ತ ತಡ್ರಿ, ಅಟ ಮಾಡ್ತೇನೆ.